ಇವರ ವತಿಯಿಂದ ನಡೀತಾ ಇರುವಂಥ ಪ್ರಥಮ ಸಾಹಿತ್ಯ ಸಮ್ಮೇಳನ ಹಾಗೂ ರಾಜ್ಯದ ವಿವಿಧ ಜಿಲ್ಲೆಗಳ ಜಿಲ್ಲಾಧ್ಯಕ್ಷರ ಸೇವಾ ದೀಕ್ಷೆ, ಹಾಗೆಯೇ ರಾಜ್ಯ ಮಟ್ಟದ ಕರುನಾಡ ರತ್ನ ಪ್ರಶಸ್ತಿ ಪ್ರದಾನ ಸಮಾರಂಭಕ್ಕೆ ದಿವ್ಯ ಸನ್ನಿಧಾನವನ್ನು ಕರುಣಿಸಿರುವಂಥ ಪೂಜ್ಯರಾದ ಪೂಜ್ಯ ಶ್ರೀ ಬಸವರಾಜ ದೇವರು ಸ್ವಾಮೀಜಿಯವರು ಹಾಗೂ ಪರಮ ಪೂಜ್ಯ ಶ್ರೀ ಚಂಪಾ ಲೋಬ್ಸಂಗ್ ಲಾಮಾ ಗುರೂಜಿಯವರ ಸನ್ನಿಧಾನಕ್ಕೆ ಅನಂತ ಶರಣು ಶರಣಾರ್ಥಿಗಳನ್ನು ಅರ್ಪಿಸುತ್ತಾ, ಈ ಒಂದು ಸಮ್ಮೇಳನವನ್ನು ಸಂಘಟಿಸಲು ಕಾರಣರಾಗಿರುವಂಥ ಶ್ರೀ ಎಸ್.ಡಿ. ಮುಡಿಯಣ್ಣವರವರೇ, ಈ ವೇದಿಕೆ ಮೇಲಿರುವಂಥ ಅಣ್ಣ ಶ್ರೀ ಶ್ಯಾಮ್ ಮಲ್ಲನಗೌಡ ಅವರೇ, ನಮ್ಮ ಶಿಕ್ಷಕರ ಸಂಘದ ಮುಖ್ಯಸ್ಥರಾಗಿರುವಂಥ ಶ್ರೀ ನಾರಾಯಣ್ ಭಜಂತ್ರಿ ಸರ್ ಅವರೇ, ಶ್ರೀ ಆರ್.ಜಿ. ಮಾಂಗ್ ಸರ್ ಅವರೇ, ಶ್ರೀ ದಳಪತಿ ಸರ್ ಅವರೇ, ಶ್ರೀ ಜಿ.ಸಿ. ಕುಲಕರ್ಣಿ ಸರ್ ಅವರೇ ಹಾಗೂ ವೇದಿಕೆಯ ಮೇಲಿರುವಂಥ ಇತರ ಗಣ್ಯಮಾನ್ಯರೇ, ಸಮಾರಂಭದಲ್ಲಿ ಉಪಸ್ಥಿತರಿರುವಂಥ ಅಕ್ಕ ಶ್ರೀಮತಿ ಶರಣಮ್ಮ ಗುರೇಬಾಳ್ ಅವರೇ, ಆತ್ಮೀಯ ಮಿತ್ರರಾದಂಥ ಶ್ರೀ ಶ್ರೀಧರ್ ಹೆಗಡೆ ಭದ್ರನ್ ಅವರೇ, ಅಣ್ಣ ಶ್ರೀ ಎಸ್.ಪಿ. ಗೌಡರವರೇ, ಸಹೋದರ ಶ್ರೀ ಸಂಗಮೇಶ್ ಹಡಪದವರೇ, ಶ್ರೀ ಬಸವರಾಜ್ ಪಾಟೀಲ್ ಅವರೇ, ಆತ್ಮೀಯರಾದಂಥ ಶ್ರೀ ಶಿವಾನಂದ ಟವಳಿ ಅವರೇ, ಅಧ್ಯಾಪಕ ಬಂಧುಗಳಾದಂಥ ಡಾಕ್ಟರ್ ಈರಣ್ಣ ಇಂಜಿನಿಯರಿ ಅವರೇ, ಇನ್ನಿತರ ಎಲ್ಲ ಗಣ್ಯಮಾನ್ಯರೇ ಹಾಗೂ ನನ್ನ ಶ್ರೀಮತಿ ಶ್ರೀಮತಿ ಮೀನಾಕ್ಷಿ ತೋಡ್ಕರ್ ಅವರೇ, ಇತರುಳಿದ ಎಲ್ಲ ಬಂಧುಗಳೇ, ನಿಮ್ಮೆಲ್ಲರಿಗೂ ಶರಣು ಶರಣಾರ್ಥಿಗಳು. ಆತ್ಮೀಯರೇ, ಕೆಲವು ದಿನಗಳ ಹಿಂದೆ ಶ್ರೀ ಸೋಮು ಮುಡಿಯಣ್ಣವರವರು ನನಗೆ ತುಂಬ ಆತ್ಮೀಯರಾದಂಥ ಶ್ರೀ ಮಾಂಗ್ ಸರ್ ಅವರನ್ನು, ನಮ್ಮ ಗೋವಿಂದ್ ಕುಲಕರ್ಣಿ ಸರ್ ಅವರನ್ನು, ಶ್ರೀ ಬಸವರಾಜ್ ಪಾಟೀಲ್ ಅವರನ್ನು, ಚವ್ಹಾಣ್ ಅವರನ್ನು ಇವೆಲ್ಲ ಕರ್ಕೊಂಡು ಭೇಟಿಯಾಗಲಿಕ್ಕೆ ಬರ್ತೀವಿ ಅಂತ ಹೇಳಿದರು. ಅದಕ್ಕೇನೋ ಅದೊಂದು ಸಹಜ ಸಾಮಾನ್ಯ ಒಂದು ಔಪಚಾರಿಕ ಭೇಟಿ, ಅವರೇನೋ ಒಂದು ಕಾರ್ಯಕ್ರಮ ಮಾಡ್ತಿರಬೇಕು, ಆ ಕಾರ್ಯಕ್ರಮಕ್ಕೆ ಒಂದೇನೋ ಪ್ರಸಾದದ ವ್ಯವಸ್ಥೆಯನ್ನು ಕೇಳಲಿಕ್ಕೆ ಬರ್ತಿರ್ಬೇಕು ಅವರು ಅಂತ ನಾನು ಹೀಗೆ ತಿಳ್ಕೊಂಡಿದ್ದೆ. ಅವರು ನನ್ನ ಕಚೇರಿಗೆ ಬಂದು ಕುತ್ಕೊಳ್ಳೋವರೆಗೂ.